ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? Welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತೆಲ್ಲ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಏಪ್ರಿಲ್ 11ನೇ ತಾರೀಕು. ಇವತ್ತು ಬೆಳಿಗ್ಗೆನೆ ಮಳೆ ಸ್ಟಾರ್ಟ್ ಆಗಿದೆ ಆಯಿತಾ. ಗಂಟೆ 7 ಆಗುವಾಗಲೇ ಗುಡುಗು, ಮಿಂಚು ಮತ್ತು ತಂಪಾದ ಗಾಳಿ ಎಲ್ಲ ಬೀಸಲಿಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಜೋರು ಮಳೆ ಬರ್ತಾ ಉಂಟು, ನಿಮಗೆ ನಾನು ತೋರಿಸ್ತೇನೆ.
ನೋಡಿ, ಗಂಟೆ ಬೆಳಿಗ್ಗೆ 7 ಆಗಲಿಲ್ಲ, ಆಗಲೇ ಫುಲ್ಲು ಮೋಡ ಎಲ್ಲ ಆಗಿದೆ ಮಳೆ ಬರುವ ಹಾಗೆ. ನಿನ್ನೆ ಈವ್ನಿಂಗ್ ಅಷ್ಟೊಂದು ಇರಲಿಲ್ಲ ಮಳೆ, ಹಾಗೆ ಇವತ್ತು ಅದರ ಬದಲಿಗೆ ಇವತ್ತು ಬೆಳಿಗ್ಗೆ ಸ್ಟಾರ್ಟ್ ಆಗಿದೆ. ನೋಡಿ, ಮೋಡ ಎಲ್ಲ ಆಗಿದೆ ತುಂಬ. ಇನ್ನೇನು ಗುಡುಗು ಮಿಂಚೆಲ್ಲ ಲೈಟಾಗಿ ಬರ್ತಾ ಉಂಟು. ಇನ್ನು ಈಗ ಸ್ವಲ್ಪ ಹೊತ್ತಲ್ಲಿ ಮಳೆ ಕೂಡ ಬರ್ಬೋದು. ನೋಡಿ, ಸೀನರಿ ಯಾವ ರೀತಿ ಕಾಣ್ತದೆ ನೋಡಿ. ತಂಪಾದ ಗಾಳಿ ಬರುವಾಗ ತುಂಬ ಒಳ್ಳೆ ಆಗ್ತದೆ. ನೋಡಿ, ಮೊನ್ನೆ ನಾನು 2 ಮೊಗ್ಗನ್ನು ನಿಮಗೆ ತೋರಿಸಿದ್ದೆ, ಒಂದೇ ಅರಳಿತ್ತು, ಈಗ 3 ಕೂಡ ಅರಳಿದೆ ನೋಡಿ. ಇದು ಕೂಡ ಅರಳಿದೆ ನೋಡಿ. ಮಳೆ ಬಂದೇ ಬಿಡ್ತು, ಸ್ಟಾರ್ಟ್ ಆಯಿತು ನೋಡಿ. ಬೆಳಿಗ್ಗೆ ಬೆಳಿಗ್ಗೆ ಮಳೆ ಬಂದರೆ ಯಾವ ಕೆಲಸನೂ ಆಗೋದಿಲ್ಲ, ಎಲ್ಲ ಅಲ್ಲೇ ಬಾಕಿ ಉಳೀತದೆ. ಗಾರ್ಡನಿಗೆಲ್ಲ ತುಂಬ ಒಳ್ಳೆಯದು ಈ ರೀತಿ ಮಳೆ ಬಂದರೆ. ನಾವು ಕಟ್ ಮಾಡಿದ ಗಿಡಗಳೆಲ್ಲ ಚಿಗುರಲಿಕ್ಕೆ ತುಂಬ ಒಳ್ಳೆ ಆಗ್ತದೆ. ನೋಡಿ, ನೀರು ಎಷ್ಟು ನಿಂತಿದೆ ನೋಡಿ ಮಳೆ ಬಂದು. ಬರ್ತಾ ಉಂಟು ಮಳೆ ಇನ್ನು ಕೂಡ. ಎಷ್ಟು ಗಂಟೆಗೆ ಬಿಡ್ತದೆ ಅಂತ ಗೊತ್ತಿಲ್ಲ ಈ ಮಳೆ ಇನ್ನು. ನೋಡಿ, ಆ ಬದಿಯಲ್ಲಿ ತುಂಬ ಮೋಡ ಇದೆ. ನಾನಿಲ್ಲಿ ಇವತ್ತು ನೇಂದ್ರ ಬಾಳೆಹಣ್ಣಿನ ಪೋಡಿಯನ್ನು ಮಾಡ್ತಾ ಇದ್ದೇನೆ. ಮಳೆ ಬರ್ತಾ ಉಂಟಲ್ಲ, ಸೊ ಹಾಗೆ ಮಾಡುವ ಅಂತ ಅನಿಸ್ತು. ಯಾವ ರೀತಿ ಮಾಡ್ತೇನೆ ಅಂತ ನಿಮ್ಮ ಜೊತೆ ನೋಡಿ. ನಾನಿಲ್ಲಿ ಸ್ವಲ್ಪವೇ ಮಾಡೋದು, ಹಾಗಾಗಿ 150 ಗ್ರಾಮ್ನಷ್ಟು ಇದು ಕಡಲೆ ಹಿಟ್ಟನ್ನು ನಾನಿಲ್ಲಿ ತಗೊಂಡಿದ್ದೇನೆ. ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಮೊದಲಿಗೆ ಹಾಕ್ತಾ ಇದ್ದೇನೆ. ಮತ್ತು ಸ್ವಲ್ಪ ಇದು ಸೋಡಾ ಹುಡಿ ಅದು ಸ್ವಲ್ಪ ಹಾಕ್ತೇನೆ. ಮತ್ತು ಸ್ವಲ್ಪ ಜೀರಿಗೆ, ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ತೇನೆ ನಾನು ಚೆನ್ನಾಗಿ.
ನೋಡಿ, ಜೀರಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಬೋದು ನಮಗೆ, ಅದು ಗ್ಯಾಸ್ಟ್ರಿಕ್ಗೆಲ್ಲ ಒಳ್ಳೆಯದಲ್ವ. ಸೊ ಹಾಗಾಗಿ ನಾನು ಅಷ್ಟನ್ನು ಹಾಕಿದೆ. ಅಷ್ಟು ಹಾಕಿ ಆದಮೇಲೆ ಅದಕ್ಕೆ ಎಷ್ಟು ನಮಗೆ ಬೇಕೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೋಬೇಕು. ನೋಡಿ, ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಸ್ವಲ್ಪ ದಪ್ಪವೇ ಇಡಬೇಕು, ಇಲ್ಲದಿದ್ದರೆ ತೆಳ್ಳಗಾದರೆ ಅದು ಎಣ್ಣೆಯಲ್ಲಿ ಬಿಡುವಾಗ ಅದು ಫುಲ್ಲು ಒಂದೊಂದು ಇದು ಒಂದೊಂದು ಕಡೆ ಆಗ್ತದೆ. ಹಾಗಾಗಿ ಸ್ವಲ್ಪ ದಪ್ಪವೇ ಮಾಡಿಕೊಳ್ಬೇಕು. ನೋಡಿ, ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ನಾನು ಸ್ವಲ್ಪ ಸೋಡಾ ಹುಡಿಯನ್ನು ಆ್ಯಡ್ ಮಾಡಿದೆ ಇದಕ್ಕೆ. ನೋಡಿ, ಎಷ್ಟಾದರೆ ಸಾಕು. ಇದನ್ನೊಂದು ಅರ್ಧ ಗಂಟೆ ನಾವು ಮುಚ್ಚಿಡುವ, ಯಾಕೆಂದರೆ ಆಮೇಲೆ ತುಂಬ ಒಳ್ಳೆ ಆಗ್ತದೆ. ನೋಡಿ, ನಾನಿಲ್ಲಿ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇದೀಗ ಬಿಸಿ ಆಯಿತು. ನೋಡಿ, ಈ ಥರ ಬಾಳೆಹಣ್ಣನ್ನು ಈ ಥರ ಮುಳುಗಿಸಿ ಈ ಥರ ಎಣ್ಣೆಯಲ್ಲಿ ಬಿಟ್ಟರೆ ಆಯಿತು. ತುಂಬ ಒಳ್ಳೆ ಆಗ್ತದೆ ಮಳೆಗಾಲದಲ್ಲಿ ಎಲ್ಲ. ಮಳೆ ಬರ್ತಾ ಇತ್ತಲ್ಲ, ಹಾಗಾಗಿ ನಾನು ಸಂಜೆ ಟೀಗೆ ಇದನ್ನು ಮಾಡುವ ಅಂತ ಅನಿಸ್ತು ನನಗೆ. ಸೊ ಹಾಗೆ ನಾನು ಮಾಡಿದೆ. ನೋಡಿ, ತುಂಬ ಒಳ್ಳೆ ಆಗ್ತದೆ, ಘಮ ಘಮ ಅಂತೇಳಿ ಪರಿಮಳ ಬರ್ತಾ ಉಂಟು. ಕೆಲವರು ಇದಕ್ಕೆ, ನಾನು ಬೇರೆಯವರದ್ರಲ್ಲಿ ನೋಡಿದ್ದೆ, ಕೆಲವರು ಇದಕ್ಕೆ ಲಾಸ್ಟಿಗೆ ಮತ್ತೆ ಇದನ್ನು ಎಲ್ಲ ಆ್ಯಡ್ ಮಾಡ್ತಾರೆ, ಮೆಣಸನ್ನು ಹಾಕ್ತಾರೆ ಆ ಎಣ್ಣೆಗೆ, ಮತ್ತು ಕರಿಬೇವಿನ ಸೊಪ್ಪು ಅದನ್ನು ಆ್ಯಡ್ ಮಾಡ್ತಾರೆ ಕೆಲವರು, ಮೇಲಿಂದ ಹಾಕ್ತಾರೆ. ಅದು ಒಳ್ಳೆ ಆಗ್ತದೆ ಇಲ್ವಾ ಅಂತ ನಂಗೆ ಗೊತ್ತಿಲ್ಲ. ಸೊ ನಾನು ಮಾಡೋದು ಹೀಗೆ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ನೋಡಿ. ಈ ಥರ ಆಗಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತದೆ. ಇನ್ನೂ ಸ್ವಲ್ಪ ಹಣ್ಣಾದದ್ದು ಸಿಕ್ಕಿದರೆ, ಬಾಳೆಹಣ್ಣು ಜಾಸ್ತಿ ಹಣ್ಣಾದದ್ದು, ಹೊರಗಡೆ ಎಲ್ಲ ಕಪ್ಪಾಗಿ ಇದ್ದದ್ದು ಜಾಸ್ತಿ ಆದರೆ ಅದು ಇನ್ನೂ ಕೂಡ ತುಂಬ ಒಳ್ಳೆ ಆಗ್ತದೆ ಪೋಡಿ ಮಾಡಲಿಕ್ಕೆ. ನೋಡಿ, ಯಾವ ರೀತಿ ಇದೆ ನೋಡಿ, ಗರಿ ಗರಿಯಾಗಿ ಬಂದಿದೆ. ನೀವು ಕೂಡ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಒಳ್ಳೆ ಆಗ್ತದೆ. ನೋಡಿ, ಯಾವ ರೀತಿ ಇದೆ ನೋಡಿ. ಸಂಜೆ ಟೀಗಂತೂ ತುಂಬಾ ಚೆನ್ನಾಗಾಗುತ್ತೆ. ಫೈನಲಿ ಇಷ್ಟು ಆಯಿತು.